ನಮಸ್ತೆ ಎಲ್ಲರಿಗೂ, ನಮ್ಮ Bright Shruthi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನನ್ನ ಒಂದು ದಿನದ ಖುಷಿಯ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ಇಂದು ಒಂದು ಸಣ್ಣ ಮೀಟಪ್ಗೆ ತಯಾರಿ ನಡೆಸಿ ನನ್ನ ಒಬ್ಬರು ಯೂಟ್ಯೂಬ್ ಫ್ರೆಂಡನ್ನು ಮೀಟ್ ಮಾಡಲು ಹೊರಟಿದ್ದೇನೆ. ಅದರ ಜೊತೆಗೆ ನನ್ನ ಇನ್ನೂ ಕೆಲವು ಫ್ರೆಂಡ್ಸ್ ಜೊತೆ ಸ್ವಲ್ಪ ಸಮಯ ಕಳೆಯಲು ತುಂಬ ಖುಷಿಯಲ್ಲಿದ್ದೀನಿ. ನೋಡಿ ಫ್ರೆಂಡ್ಸ್, ಇವರೇ ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಪರಿಚಯವಾದ ನನ್ನ ಬೆಸ್ಟ್ ಫ್ರೆಂಡ್. ನಿಮ್ಮಲ್ಲಿ ತುಂಬ ಜನರಿಗೆ ಗೊತ್ತಿರಬಹುದು ಇವರ ಚಾನಲ್ ಸುಜಾ ಕ್ರಿಯೇಟಿವ್ ಫಿಲ್ಮ್ಸ್ ಅಂತ ಹೇಳಿ. ಇವರು ಮ್ಯಾಂಗಲೂರಿಂದ ನಮ್ಮ ಕಡೆ ಒಂದು ಗಂಟೆ ಜರ್ನಿ ಮಾಡಿಕೊಂಡು ಬಂದು ನನಗಾಗಿ ತುಂಬ ಹೊತ್ತು ಕಾದಿದ್ದಾರೆ. ನನ್ನಿಂದ ತಡವಾದಿದ್ದಕ್ಕಾಗಿ ಈ ವಿಡಿಯೋ ಮೂಲಕ ಅವರಲ್ಲಿ ಸ್ವೀಟಾಗಿ ಸಾರಿ ಕೇಳ್ತಾ ಇದ್ದೀನಿ. ಹಾಗೆ ತುಂಬ thanks, ತುಂಬ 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 thank you ಅಂತ ಹೇಳ್ತೀನಿ. ಅಷ್ಟು ದೂರದಿಂದ ಬಂದು ನನ್ನ ಜೊತೆ ಸಮಯ ಕಳೆದದ್ದು ನನಗೆ ತುಂಬಾ ಖುಷಿಯಾಗಿದೆ. ಇನ್ನು ಫ್ರೆಂಡ್ಸ್ ಕೆಲವರು ಬರುವವರಿದ್ದರು, ಕಾರಣಾಂತರದಿಂದ ಅವರಿಗೆಲ್ಲ ಬರಲಿಕ್ಕೆ ಆಗದ ಕಾರಣ ಸ್ವಲ್ಪ ಬೇಸರ ಅಷ್ಟೇ. ಆದರೂ ಆ ಬೇಸರವನ್ನು ನಮ್ಮ ಸುಜಾಸಿಸ್ ಸ್ವಲ್ಪ ಹೊತ್ತು ಮಾತಾಡಿ ಹಾಗೆಯೇ ಕಳೆದದ್ದು ತುಂಬ ಖುಷಿಯಾಯಿತು. ಹಾ, ಸ್ವಲ್ಪ ಸಮಯ ಮಾತ್ರ ಮಾತಿಗೆ ಅವಕಾಶ ಸಿಕ್ಕ ಕಾರಣ ಇನ್ನೊಮ್ಮೆ ಅವರ ಕಡೆ ನಾನು ಬರ್ತೀನಿ ಅಂತ ಹೇಳಿ ಮಾತಾಗಿ ಅಲ್ಲಿಂದ ಹೊರಟೆ. ಸುಜಾ ಅವರು ನನ್ನ ಮಗಳಿಗೆ ಒಂದು ಗಿಫ್ಟ್ ಹಾಗೆ ನನಗೂ ಒಂದು ಗಿಫ್ಟ್ ತಂದಿದ್ದಾರೆ. ಅದರ ಬಗ್ಗೆ ನಾನು ಕೊನೆಯಲ್ಲಿ ನಿಮಗೆ ಹೇಳ್ತೀನಿ.
ಸುಜಾ ಕ್ರಿಯೇಟಿವ್ ಫಿಲ್ಮ್ಸನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಅಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ ಆದಷ್ಟು ಜನರಿಗೆ. ಅಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಡನ್.
ಹಾಗೆ ನಂತರ ನನ್ನ ಫ್ರೆಂಡ್ಸ್ ಇಬ್ಬರ ಜೊತೆಗೆ ನಮ್ಮ ತುಳು ಭಾಷೆಯ ಒಂದು ಸೂಪರ್ ಹಿಟ್ ಮೂವಿ ಅಂದರೆ ಅದೇ ನೋಡಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅನ್ನೋದನ್ನು ನೋಡಿ ಎಂಜಾಯ್ ಮಾಡಿದ್ವಿ. ಆ ಫಿಲ್ಮ್ ಮುಗಿದ ನಂತರ ನಮಗೊಂದು ಶಾಕಿಂಗ್ ಸರ್ಪ್ರೈಸ್ ಕೂಡ ಇತ್ತು. ಆ ಶಾಕಿಂಗ್ ಅಂದರೆ ಖುಷಿಯ ಸರ್ಪ್ರೈಸ್ ನೋಡಿ. ಆ Film Hero Heroine ಹಾಗೆ ಪ್ರೊಡ್ಯೂಸರ್ಗಳನ್ನೆಲ್ಲ ಅಚಾನಕ್ಕಾಗಿ ನೋಡಿ ಖುಷಿಯಾದದಂತೂ ನಿಜ. ಯಾಕಂದರೆ ಇದು ನಮ್ಮದು ಮೊದಲಿನ ಅನುಭವ. ಹಾಗೆ ಅವರನ್ನು ನೋಡಿ ಮಾತಾಡಿಸಿ ಸೆಲ್ಫಿ ವಿಡಿಯೋ ಎಲ್ಲ ತಕೊಂಡು ಒಂದು ಹೊಸ ಅನುಭವದ ಸವಿಯನ್ನು ಸವಿದ್ವಿ.
ಬೆದ್ರಾಡಿ ಸತಿ ಥಿಯೇಟರ್ ಜನ ಬಾರಿ ಬಂಗ ಅಂಚ ಪೂರ ಸ್ಪ್ಲಿಟ್ ಆವೊಂದುಲ್ಲೆರ್. ಉಡುಪಿಡ್ದು ಬೈದಾರ? ಓ ನೈಸ್. ಉಡುಪಿಡಾಂಡ ಮೂಜಿ ಮೂಜಿ ಥಿಯೇಟರ್ ಉಂಟು. ಇತ್ತೆ ಎಂಕ್ಲು ಉಡುಪಿಗೆ ಅಂಚಿಯೇ ಪೋಪುನು. ಅಂಚ ಮೂಲ್ ಬತ್ತದ ನಿಕ್ಲೆಗ್ ಒಂಜಿ thanks ಪನ್ಕ. ಬೊಕ ರಿವ್ಯೂಸ್ ಪಾಡ್ಲೆ ಇಷ್ಟ ಆದಿತ್ತಿನ ಫೇಸ್ಬುಕ್ ಅತ್ ಇನ್ಸ್ಟಾಗ್ರಾಮ್ ಅತ್ ವಾಟ್ಸ್ಆಪ್ ಓಲ್ ಸ್ಟೇಟಸ್ ಪಾಡ್ದು ಜನಕ್ಲೆ ಪಂಡ್ರೆ ಅಪ್ಪಣ ಸಿನಿಮಾದ ಬಗ್ಗೆ ಪನ್ಲೆ ಒಂಜಿ ಅವು ಒಂಜಿ ರಿಕ್ವೆಸ್ಟ್ ಎಂಕ್ಲ side. Okay, thank you so much. ನಿಕ್ಲ ಮೋಕೆ ಪ್ರೀತಿ ಇಂಚೆನೆ ಪಡಂದು ಎಂಕ್ಲ ಹೀರೋಯಿನ್ ಸಮತಾ ಅಮೀನ್ ತುಳುನಾಡ ಆಯ್ತಾ ಒಟ್ಟುಗು ಎಂಕ್ಲ ಪ್ರೊಡ್ಯೂಸರ್ಸ್ ಉಲ್ಲೆರ್, ಕೋ ಪ್ರೊಡ್ಯೂಸರ್ಸ್ ನಿತಿನ್ ರಾಜ್ ಶೆಟ್ಟಿ ಅರ್ನ ಇನಿ ಬರ್ತಡೆ ಒಂಜಿ ಕ್ಲಾಪ್ ಕೊರಲಿ.
ಅಲ್ಲಿಂದ ಮನೆಗೆ ಬಂದಾಗ ಮತ್ತೊಂದು ದೊಡ್ಡ ಖುಷಿ ಕಾದಿತ್ತು. ಆ ಖುಷಿ ನಾನು ತುಂಬ ದಿವಸದಿಂದ ಕಾದದ್ದು. ಬರ್ತದೋ ಇಲ್ವೋ, ಆಗ್ತದೋ ಇಲ್ವೋ ಅಂತ ಹೇಳಿ ತುಂಬ ಕನ್ಫ್ಯೂಷನಲ್ಲಿ ಇದ್ದದ್ದು ನಾನು. ನಿಮಗೆ ತಮ್ನೇನಲ್ಲಿ ಸ್ವಲ್ಪ ಐಡಿಯಾ ಸಿಕ್ಕಿರ್ಬೋದಲ್ವಾ? ಹಾಂ ಹೌದು, ನನಗೂ ನೋಡಿ ಬಂತು ಕಡೆಗೂ Google Adsense PIN. ಹೌದು ಸ್ನೇಹಿತರೆ, ನನಗೂ Google Adsense PIN ಬಂತು. ಎರಡು ದಿನ ಮುಂಚೆನೇ ಪಿನ್ ಬಂದಿತ್ತು, ಆದರೆ ಅದು ನನಗೆ ಸಿಕ್ಕಿದ್ದು ಇವತ್ತು. ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಯಾಕೆ ಹೇಳಿ, ನಾವು ಪಟ್ಟಿರುವಂತಹ ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಕೋದೇ ಮೊದಲನೇದಾಗಿ ಆ Adsense PIN ಬಂದಾಗ. ಅದರ ನಂತರ ಮತ್ತು ನಾವು ಶ್ರಮಪಟ್ಟು ಕೆಲಸ ಮಾಡ್ತಾ ಹೋದರೆ ಅದಕ್ಕೆ ನಮಗೆ ಖಂಡಿತವಾಗಿಯೂ ಪ್ರತಿಫಲ ಹಣದ ರೂಪದಲ್ಲಿ ಸಿಗ್ತದೆ. ಹಾಗೆ ನಮ್ಮ ಕಥೆಯನ್ನು ಇಷ್ಟಪಟ್ಟು, ನಮ್ಮ ವಿಡಿಯೋವನ್ನು ಇಷ್ಟಪಟ್ಟು ನೋಡಿ ಖುಷಿಯಾಗಿ ಅವರು ಲೈಕ್ ಕಮೆಂಟ್ ಎಲ್ಲ ಮಾಡಿದರೆ ಅದು ಒಂದು ರೀತಿಯ ಪ್ರತಿಫಲವೇ ನಮಗೆ ಅಲ್ವಾ? ಹಾಗೆ ಪಿನ್ ಬಂದದ್ದು ಖುಷಿ. ಇದಕ್ಕೆ ಕಾರಣ ಆದವರಿಗೆ ಎಲ್ರಿಗೂ ಕೂಡ ತುಂಬ ಹೃದಯದಿಂದ ಕೃತಜ್ಞತೆ ಸಲ್ಲಿಸ್ತೀನಿ. ಮೊದಲಿಗೆ ನಾನು ಯೂಟ್ಯೂಬ್ ಶುರು ಮಾಡ್ತೀನಿ ಅಂತ ಹೇಳಿದಾಗ ನನ್ನ ಹಸ್ಬೆಂಡ್ ನನಗೆ ತುಂಬಾ ಸಪೋರ್ಟಿವ್ ಆಗಿ ಪ್ರೋತ್ಸಾಹ ಕೊಟ್ಟರು. ಮಾಡು ಅಂತ ಹೇಳಿ ಈಗಲೂ ನನಗೆ ಮೋಟಿವೇಟ್ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರೀತಿಯ ಧನ್ಯವಾದ. ಹಾಗೆಯೇ ನಾನು ಹಾಕ್ತಾ ಇರುವ ವಿಡಿಯೋಗೆ ಸಂಬಂಧಪಟ್ಟ ಏನೇ ನನಗೆ ಡೌಟ್ಸ್ ಬಂದರೂ ಕೂಡ ಅದಕ್ಕೆ ಸಹಾಯ ಮಾಡ್ತಾ ಇರುವಂತಹ ಹಿತೇಶಣ್ಣನಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ನ ಫ್ಯಾಮಿಲಿ, ಫ್ರೆಂಡ್ಸ್, ಹಾಗೆ ಯೂಟ್ಯೂಬಿಂದ ಪರಿಚಯವಾದ ಫ್ರೆಂಡ್ಸ್ಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಅವರು ವಿಡಿಯೋ ನೋಡ್ತಾರೆ, ಹಾಗೆ ನಂದು ಮೆಂಬರ್ಶಿಪ್ ಎಲ್ಲ ತಗೊಂಡು ತುಂಬಾ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ನಾನು ಪ್ರೀತಿಯಿಂದ ಧನ್ಯವಾದ ಹೇಳ್ತೀನಿ. ಮುಖ್ಯವಾಗಿ ವೀಕ್ಷಕರು ನನ್ನ ವಿಡಿಯೋ ನೋಡ್ತಾ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ, ಸಲಹೆ ಸಹಕಾರ ನೀಡ್ತಾ ನನ್ನ ಹರಡ್ಸ್ ನನ್ನನ್ನು ಹರಸುತ್ತಾ ಇರುವ ನಿಮಗೂ ಕೂಡ ತುಂಬ ಹೃದಯದ ವಂದನೆ. ಹಾಂ ನೋಡಿ, ಇನ್ನೊಂದು ಮರಿಬಾರ್ದಲ್ವಾ, ಕೆಲವರು ಸಬ್ಸ್ಕ್ರೈಬ್ ಮಾಡದೇನು ವಿಡಿಯೋ ನೋಡ್ತಾರೆ, ಅವರಿಗೂ thanks ಅಂತ ಹೇಳ್ತೀನಿ. ಒಂದು ವಿನಂತಿ, ಇನ್ನು ಮುಂದೆ ಆದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಹಾಗೆ ಅದರಲ್ಲಿ ಬರುವಂಥ ಆ್ಯಡ್ಸನ್ನು ಕೂಡ ಸ್ಕಿಪ್ ಮಾಡದೆ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ತಿಂಗಳಲ್ಲಿ ಸರಿಯಾಗಿ ವಿಡಿಯೋ ಹಾಕಲು, ಲೈವ್ ಮಾಡಲು ಕಾರಣಾಂತರದಿಂದ ಸಾಧ್ಯವಾಗಲಿಲ್ಲ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಇನ್ನು ತಪ್ಪದೇ ವಿಡಿಯೋ ಹಾಗೂ ಲೈವಲ್ಲಿ ನಿಮ್ಮನ್ನು ದಿನಾ ಭೇಟಿಯಾಗ್ತೀನಿ. ಮತ್ತೊಮ್ಮೆ ಎಲ್ಲರೊಡನೆ ಹೇಳುವ ಮಾತು ನನಗೆ ತುಂಬಾ ಖುಷಿಯಾಯಿತು. ಅದಕ್ಕೋಸ್ಕರ ಅಂತ ಅಲ್ಲ, ಮನಸ್ಪೂರ್ವಕವಾಗಿ ಎಲ್ಲರೊಂದಿಗೆ ತುಂಬು ಹೃದಯದಿಂದ ಧನ್ಯವಾದ ಹೇಳ್ತಾ ಇದ್ದೀನಿ. ಈ ಪ್ರೀತಿ, ಸಲಹೆ, ಸಹಕಾರ ಸದಾ ನನ್ನ ಜೊತೆ ಇರಲಿ. ನನ್ನ ಫ್ರೆಂಡ್ ಸುಜಾ ಅವರು ಕೊಟ್ಟ ಗಿಫ್ಟ್ ನೋಡಿ, ನನ್ನ ಮಗಳಿಗೆ ಬುಕ್ ಕೊಟ್ಟಿದ್ದಾರೆ, ಹಾಗೆ ನನಗೆ ಒಂದು ಈ ಪರ್ಸನ್ನು ಗಿಫ್ಟ್ ಕೊಟ್ಟಿದ್ದಾರೆ. ತುಂಬಾ thank you. ಹಾಗೆ ಅವರು ಅವರ ಅಮ್ಮ ಪ್ರೀತಿಯಿಂದ ನಮಗೆ ಅಂತ ಹೇಳಿ ಅವರ ಕೈಯಾರೆ ಸಿಹಿ ಮಾಡಿ ಕಳಿಸಿದ್ರು. ಅದು ಕೂಡ ಅವರ ಪ್ರೀತಿಯಷ್ಟೇ ಸಿಹಿಯಾಗಿತ್ತು. Thank you ಅಮ್ಮ. ನೋಡಿ, ನನ್ನ ಮಗಳು ಸುಜಾ ಅವರಿಗೆ ಏನೋ ಹೇಳಬೇಕಂತೆ.
Thank you Sudha aunty.
ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ಎಲ್ಲರೊಡನೆ ಮತ್ತೊಮ್ಮೆ ನಾನು thank you ಅಂತ ಹೇಳ್ತೀನಿ. ಹಾಗೆ ಮುಂದೆ ಬರುವಂತಹ ವಿಡಿಯೋಗಳನ್ನು ಕೂಡ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಬರೆದು ಕಳಿಸೋದನ್ನು ಮರಿಬೇಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಅಂತ ಕೂಡ ಪ್ರೆಸ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆಯೇ ತುಂಬ ತುಂಬ thanks ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗ್ತೀನಿ.